ಪೊಲೀಸರ ಟ್ರ್ಯಾಕಿಂಗ್ ಮೂಲಕ ವಶವಾದ ಚಂದ್ರಿಕಾ. ಹೌದು, ಏನಿದು ಅಂತ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ಮಾಹಿತಿ ಇದೆ. ಈ ವಿಡಿಯೋನ ನೀವು ಪೂರ್ತಿಯಾಗಿ ನೋಡಿ. ಅದಕ್ಕಿಂತ ಮುಂಚೆ ನೀವು ಅಗ್ನಿಸಾಕ್ಷಿಯನ್ನು ಸೀರಿಯಲ್ನ ಪ್ರತಿನಿತ್ಯ ನೋಡ್ತೀರಾ ಅಂದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ವಿಡಿಯೋ ಕೆಳಗಡೆ ಕಾಣುವ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನನ್ನು ಈಗಲೇ ಕ್ಲಿಕ್ ಮಾಡಿ, ಈಗಲೇ ಫ್ರೀಯಾಗಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ ಕೂಡ ಮರದಲ್ಲೇ ಕ್ಲಿಕ್ ಮಾಡಿ ಸ್ನೇಹಿತರೆ. ಹೌದು, ಅಗ್ನಿಸಾಕ್ಷಿ ಧಾರಾವಾಹಿಯಲ್ಲಿ ಇಂದು chandrika arrest ಆಗಿದ್ದಾಳೆ. ಅರೆಸ್ಟ್ ಆಗಿರುವ ವಿಡಿಯೋ ಇಂದಿನ ಸಂಚಿಕೆಯಲ್ಲಿ ಬರಲಿದೆ. ಅದು ಹೇಗೆ ಗೊತ್ತಾ? ಹೌದು, ನಿನ್ನೆ ಚಂದ್ರಿಕಾ ತನಗೆ ಫೋನ್ ಮಾಡಿರ್ತಾಳೆ. ಚಂದ್ರಿಕಾ ಫೋನ್ ಮಾಡಿದ ಎರಡು ನಿಮಿಷಗಳಲ್ಲೇ ಫೋನನ್ನು ಟ್ರ್ಯಾಕ್ ಮಾಡ್ತಾರೆ ಪೊಲೀಸರು. ಟ್ರ್ಯಾಕಿಂಗ್ನಲ್ಲಿ ಚಂದ್ರಿಕಾ ಫೋನ್ನಲ್ಲಿ ತನು ಜೊತೆ ಬಹಳ ದೌಲತಿಂದ ಮಾತನಾಡ್ತಿರ್ತಾಳೆ. ಹೌದಿನ ಇದನ್ನು ಟ್ರ್ಯಾಕ್ ಮಾಡಿದ ಪೊಲೀಸರು ಸೀದಾ ಚಂದ್ರಿಕಾ ಮನೆಗೆ ಹೋಗಿ ಚಂದ್ರಿಕಾ ಹಣೆ ಮೇಲೆ ಗನ್ ಇಡ್ತಾರೆ. ಹೌದು ಸ್ನೇಹಿತರೆ, ತನು ಹತ್ರ ಮಾತನಾಡ್ತಿದ್ದ ಚಂದ್ರಿಕಾಗೆ ಚಂದ್ರಿಕಾಳ ಫೋನನ್ನು ಪೊಲೀಸರು ಟ್ರ್ಯಾಕ್ ಮಾಡ್ತಾರೆ. ಇದನ್ನು ಟ್ರ್ಯಾಕ್ ಮಾಡಿ ಪೊಲೀಸರು ಸೀದಾ ಚಂದ್ರಿಕಾ ಮನೆಗೆ ಹೋಗಿ ಚಂದ್ರಿಕಾ ಹಣೆ ಮೇಲೆ ಗನ್ ಇಡ್ತಾರೆ. ಈಗ ಚಂದ್ರಿಕಾ ನಿಜವಾಗ್ಲೂ ಅರೆಸ್ಟ್ ಆಗ್ತಾಳಾ, ಇಲ್ಲ ಇನ್ನೇನಾದರೂ ಕತೆ ಹೊಡೆದು ಎಸ್ಕೇಪ್ ಆಗ್ತಾಳಾ ಎಂದು ಇವತ್ತಿನ ಸಂಚಿಕೆಯಲ್ಲಿ ಕಾದು ನೋಡಬೇಕಾಗಿದೆ ಫ್ರೆಂಡ್ಸ್. ನೋಡಿದ್ರಲ್ಲ ಫ್ರೆಂಡ್ಸ್ ಈ ವಿಡಿಯೋ. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಈ ಒಂದು ವಿಚಾರವನ್ನು ದಯವಿಟ್ಟು ಎಲ್ಲ ಕಡೆ ಈಗಲೇ ಶೇರ್ ಮಾಡಿ. ನೀವು ಅಗ್ನಿಸಾಕ್ಷಿ ಧಾರಾವಾಹಿಯ ಪ್ರತಿನಿತ್ಯ ನೋಡ್ತೀರಾ ಅಂದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ವಿಡಿಯೋ ಕೆಳಗಡೆ ಕಾಣುವ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿದ ಮೇಲೆ ಪಕ್ಕದ ಬೆಲ್ ಐಕನ್ ಕೂಡ ಮರದಲ್ಲಿ ಕ್ಲಿಕ್ ಮಾಡಿ ಸ್ನೇಹಿತರೆ. ಮುಂದಿನ ಒಂದು ವಿಡಿಯೋಸ್ಗಳಲ್ಲಿ ಸಿಗೋಣ. ಅಲ್ಲಿವರೆಗೂ ನೋಡ್ತಾ ಇರಿ C T V Karnataka. Video ನೋಡಿದ್ದಕ್ಕಾಗಿ ಧನ್ಯವಾದಗಳು.